ದಂಡು ದಾಳುಗಳ ರುಂಡವನ್ನು ಚೆಂಡಾಡಬಲ್ಲೆ ನಾನು ದಶಕಂಠ ರಾವಣ. ಗಂಡೆದೆಯ ಗಂಡಗಳಿಗೆ ಗಂಡನಾದ ಪ್ರಚಂಡ ರಾವಣ. ಈ ಶ್ರೀಕೃಷ್ಣನ ಗತ್ತ ಇಡೀ ಈ ಸಿ ಎನ್ ಎಲ್ ಯಾದವರ ಗತ್ತ ಇಡೀ ಕರ್ನಾಟಕದ ಗೊತ್ತ, ಈ ಯಾದವರ ಹುಡುಗನ ಗೊತ್ತ ಸುತ್ತ ಹತ್ತಳಿಗೆ ಗೊತ್ತ. ಈ ಯಾದವರ ರಣರಂಗದಲ್ಲಿ ಹೋರಾಡುವ ಗಂಡು ರಣಧೀರನೇ ನಾನು. ರಣಚಂಡಿಯಂತೆ ರಕ್ತದ ಓಕುಳಿ ಆಡಿ ರಕ್ತ ಕುಡಿಯುವ ಸರದಾರನೇ ನಾನು. ಈ ಸರದಾರನ ವಿರುದ್ಧವಾಗಿ ಯಾರಾದರ ಸವಾಲಾಕಿ ನನ್ನೊಂದಿಗೆ ಬಂದು ನಿಂತರೆ ಅವರ ರುಂಡಗಳನ್ನು ಕತ್ತರಿಸಿ ರಕ್ತದ ಓಕುಳಿ ಆಡುವನು ಈ ದಿವಾನ್. My name is Diwan. ಹಳ್ಳಿಯಿಂದ ವಿಧಾನಸಭೆಯವರೆಗೆ ಬಡವರ ಬಂಧು ಒಂದು ಹೆಸರನ್ನು ಒತ್ತಿರುವ ಈ ಮೀಸೆ ಒತ್ತಿರುವ ಗಂಡ ಏನೆಂದೇ ಜಯಸಿಂಹ ಅವಿವೇಕಿ. ಅವಿವೇಕಿಗಳಿಗೆ ವಿನಾಯಕರನ್ನು ಪ್ರಸ್ತಾಪಿಸುವ ಮಹಾಪ್ರಳಯದ ಕಡೆ ನೇನು
ಜಯಶಾಲಿ, ಈ ಜಯಶಾಲಿ ಎದುರು ಜಯಸಿಂಹನ ಗರ್ಜನೆಗೆ ಮೆಲದಲ್ಲಿ ಒಡ್ಡಾಡುವ ನರಿ ಆರ್ಭಟ.
ನರಿ ಎಂದು ಮೂರ್ಖನಾಗಿ ಮಾತನಾಡಬೇಡ ಜಯಸಿಂಹ. ಈ ದಿವಾನ್ ಮನಸ್ಸು ಮಾಡಿದರೆ ಇಡೀ ಇಂಡಿಯನ್ ಆಳುವ ತಾಕತ್ ಈ ಮಂತ್ರಿಗಿದೆ. ಎಚ್ಚರ
ಎಲೇ ದಿವಾನ್, ಅಪ್ರಾಣವನ್ನು ಇಂಡಿಯಾ ಎರ್ಸ ತಾಕತ್ತು ಈ ಕಂಠೀರವ ವಿಶ್ವವನ್ನೇ ಸೃಷ್ಟಿ ಮಾಡಿ ಸರ್ವನಾಶ ಮಾಡಬಲ್ಲ ಇರ್ಗೇಟ್ ಆಂಡ್ರವರ್ಡ್ ಗಾರ್ ಕಣು. ಸರಿಯಾಗಿ ನೆಲದ ಮೇಲೆ ನಡೆಯಲು ಬರದವನು ಎಲೇ ದಿವಾನ್, ತಾಕತ್ ಬಗ್ಗೆ ಮಾತನಾಡ್ತೇನೆ ಬೆಚ್ಚ. ಹಳ್ಳಿಯಿಂದ ಹಿಡಿದು ವಿಧಾನಸಭೆಯಲ್ಲಿ ಯಾವ ಯಾವ ಮೂಲದ ಕೆಡೋ ನನ್ನ ಹೆಸರು ಕೇಳಿದರೆ ಸಾಕು ಕಂಪನ ಕಂಪನ ಶುರುವಾಗಲೇ ಬೇಕು. I am God king of the lion. ಅರ್ಥವಾಗಲಿಲ್ಲವೇನು? ನಾನೇ ದೇವರು, ನಾನೇ ರಾಜ, ನಾನೇ ಸಿಂಹ, ನಾನೇ ರಾಜವಲಿ ಕಣಲೇ ಬಚ್ಚ.
ಬ್ಯಾಡ ಜಯಸಿಂಹ, ಬ್ಯಾಡ. ಈ ದಿವಾನನ ಕೆಣಕಬೇಡ. ನೀನು ನಾಲ್ಕು ಗೋಡೆಗಳ ಮಧ್ಯೆ ಗರ್ಜಿಸುವ ಗಂಡು ಸಿಂಹ ಮಾತ್ರ. ಈ ದಿವಾನ್ ಇಡೀ ವಿಜಯನಗರ ಸಾಮ್ರಾಜ್ಯವನ್ನು ವೈಭೋಗದಿಂದ ಮೆಟ್ಟಿ ಮೆರೆಯುವ ಕಾರ್ಕೋಟಕ ವಿಷ.
ಕಾರ್ಕೋಟಕ ಘಟಸರ್ಪ, ಆ ನಿನ್ನ ಘಟಸರ್ಪವನ್ನೇ ನಿನ್ನ ದೇಹಾಂಗಗಳನ್ನೇ ನುಂಗಿ ರಕ್ತ ಕುಡಿಯುವ ನರರಾಕ್ಷಸ ಈ ಜಯಸಿಂಹ. ಎಲೇ ದೇವರ್, ಈ ಜಯಸಿಂಹನ ಅರಮನೆಗೆ ಅಪ್ಪನಿಲ್ಲದ ಕಾಲಿಟ್ಟಿರುವ ಮಗನೇ, ನಿನ್ನ ಕಾಲುಗಳನ್ನು ತುಂಡು ತುಂಡಾಗಿ ಕತ್ತರಿಸಬೇಕಾಗುತ್ತದೆ. ಎಚ್ಚರ!
ಬರೇ ಜಯಸಿಂಹ,
ಬಂದ ಕಾರಣ ಇಲ್ಲಿಂದ ಜಾಗ ಖಾಲಿ ಮಾಡಿದೆ ಸೇಮ, ಇಲ್ಲವಾಗಲ್ಲ.
ಬರೇ జయసింహ, నువ్వు గర్జిస్తే పారిపోయే మొగాడు నేను కాదురా. నా తండ్రి ఆస్తులలో సమాపాలు ఇస్తే నీకే మంచిదే, నాకే మంచిదే. ఒకవేళ లేదు అనుకో, ఈ ప్రపంచమంతా ఏకమైని నిన్ను వదిలిపెట్ట ప్రసంగ లేదు, వదలను.
ಓ, ಈಗ ನನ್ನ ಟೈಮ್ ಸರಿಯಿಲ್ಲ. ಸಮಯ ನೋಡಿ ಬಲೆ ಬೀಸಿ ಇವನನ್ನು ಬೇಟಾಡಲೇಬೇಕು. ನೋಡು ಜೀವ, ನನಗೆ ನಿನ್ನಿಂದ ಒಂದು ಸಹಾಯ ಆಗಬೇಕು. ಕೆಲಸ ಮುಗಿದ ನಂತರ ನಮ್ಮ ತಂದೆ ಆಸ್ತಿಯನ್ನು ಸಮನಾಗಿ ಹಂಚಿಕೊಳ್ಳೋಣ.
ನನ್ನ ಆಸ್ತಿ ನನಗೇ ಸಿಗುತ್ತನ್ನುವುದಾದರೆ ಏಳ ಯಾರು ತಲೆಯನ್ನಾದರೂ ಕತ್ತರಿಸಿ ರಕ್ತದ ಓಕಳಿಯಾಡುವನು ಈ ದಿವಾನ್. ಏನು
ನೋಡು ದಿವಾನ್, ಈ ಊರಿಗೆ ಆಗೊಬ್ಬ ಶ್ರೀಮಂತ ಕೋಟಾಧಿಪತಿ ಆ ಸೂರ್ಯನಾರಾಯಣ. ಆಸ್ತಿ ತನ್ನ ಮಗಳ ಹೆಸರಿಗಿದೆ, ಆ ಸೋಮಳ ಹೆಸರಿಗೆ. ಆದರೆ ಆದರೆ ಆ ಸೋಮಳನ್ನು ಬಲಿಗೆ ಬೀಳಿಸುವುದು ಅಷ್ಟೊಂದು ಸುಲಭ ಅಲ್ಲ. ಅದಕ್ಕೆ ನನ್ನ ಉಪಾಯವೇನೆಂದರೆ, ಅವನ ಶೀಲವನ್ನು ಹಾಳು ಮಾಡುವಾಗ ಬಂದು ನೀನು ಕಾಪಾಡು. ಆಗ ನೀನು ಒಳ್ಳೆಯವನಾಗು, ನಾನು ಕೆಟ್ಟವನಾಗುವೆ. ಇದೇ ನಿನ್ನ ಕೆಲಸ. ಅರ್ಥವಾಯ್ತಾ ದಿವಾನ್?
ಅರ್ಥವಾಯ್ತು ಜಯಸಿಂಹ, ಅರ್ಥವಾಯ್ತು. ಈ ಕೆಲಸ ನಾಳಿಂದಲೇ ಆರಂಭವಾಗಲಿ. ನಾನಿನ್ನು ಹೋಗಿ ಬರುತ್ತೇನೆ.
ಹೋಗು ದಿವಾನ್, ಹೋಗು.